ಅವರ ಹೋರಾಟದ ಬದುಕು, ಅವರ ಹೋರಾಟದ ಬದುಕನ್ನು ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾವು ಮುಂದೆ ಹೇಗೆ ಹೋರಾಟ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಸೊ ಅವ್ರ ಹೋರಾಟದ ಬದುಕು ಎಲ್ಲಿಂದ ಪ್ರಾರಂಭ ಆಗುತ್ತೆ? 1920ರಲ್ಲಿ ಅವರು ವಿದ್ಯಾಭ್ಯಾಸ ಮುಗಿಸ್ಕೊಂಡು ಭಾರತಕ್ಕೆ ಬಂದಾಗ ಈ ದೇಶದಲ್ಲಿರ್ತಕ್ಕಂಥ ಅಸಮಾನತೆಯಿಂದ ಶೋಷಣೆಗೊಳಗಾಗಿದ್ದಂಥ ಎಲ್ಲ ಸಮುದಾಯಗಳು, ಕೆಲವೇ ಕೆಲವು ಸಮುದಾಯ ಮಾತ್ರ ಸಮಾನತೆ ಉನ್ನತ ಹಂತದಲ್ಲಿ ಇರ್ತವೆ ಮತ್ತು ಎಲ್ಲ ಸಮುದಾಯದ ಮಹಿಳೆಯರು ಈ ಅಸಮಾನತೆಗೆ ಒಳಗಾಗಿ ಶೋಷಣೆಗೊಳಗಾಗಿ ಅನುಭವಿಸ್ತಿದ್ದಂಥ ನೋವನ್ನ ಕಂಡಂತ ಬಾಬಾ ಸಾಹೇಬರಿಗೆ ತನ್ನ ಮುಂದಿನ ಬದುಕನ್ನ ನಾನು ಯಾವುದಕ್ಕೆ ತೆರ್ಕೋಬೇಕು ಅಂದ್ರೆ ಈ ಅಸಮಾನತೆಗೆ ಒಳಗಾಗಿರ್ತಕ್ಕಂಥ ಜನರ ಬದುಕಲ್ಲಿ ಸಮಾನತೆನ ಮೂಡಿಸ್ಬೇಕು. ಆ ಸಮಾನತೆ ಸಹೋದರತೆಯೆಡೆಗೆ ಇಡೀ ಭಾರತದ ಸಮುದಾಯಗಳನ್ನ ತಗೊಂಡೋಗ್ಬೇಕು ಅನ್ನೋದು ಬಾಬಾ ಸಾಹೇಬರ ಹೋರಾಟದ ಗುರಿ. ಸೊ ಅದನ್ನ ಸಾಕಾರ ಮಾಡ್ಕೊಳ್ಳಿಕ್ಕೆ 30 ವರ್ಷ ಅವರು ನಿರಂತರವಾಗಿ ಹೋರಾಟ ಮಾಡ್ತಾರೆ. ಆ ಹೋರಾಟದ ಮೊದಲನೇ ಹೆಜ್ಜೆ ಯಾವ್ದಪ್ಪ ಅಂದ್ರೆ ಮೂಕನಾಯಕ ಅನ್ನೋ ಪತ್ರಿಕೆನ ಪ್ರಾರಂಭ ಮಾಡ್ತಾರೆ. ಮೂಕನಾಯಕ. ಆ ಮೂಕನಾಯಕದಲ್ಲಿ ಈ ಶೋಷಿತ ಸಮಾಜಗಳಿಗೆ, ಸಮುದಾಯಗಳಿಗೆ ಯಾವ ರೀತಿ ಸಮಸ್ಯೆ ಇದೆ, ಆ ಸಮಸ್ಯೆ ಹೇಗೆ ಬಂತು, ಆ ಸಮಸ್ಯೆಯಿಂದ ಏನಾಗ್ತಿದೆ, ಅದಕ್ಕೆ ಪರಿಹಾರ ಏನು ಅನ್ನೋದ್ರ ಬಗ್ಗೆ ಈ ಸಮಾಜಗಳಿಗೆ ಜಾಗೃತಿ ಮೂಡಿಸೋ ಕೆಲಸನ ಪ್ರಾರಂಭ ಮಾಡ್ತಾರೆ ಮೂಕನಾಯಕದಿಂದ. ನಂತರ ಮೂಕನಾಯಕ ಪತ್ರಿಕೆ ಮೂಲಕ ಜಾಗೃತಿ ಮೂಡಿಸ್ತಾ ಮೂಡಿಸ್ತಾ ಅವ್ರಿಗನ್ಸುತ್ತೆ ಇದನ್ನ ಒಂದು ಸಂಘಟನೆ ಸ್ವರೂಪ ಕೊಡಬೇಕು ಅಂತೇಳಿ ಬಹಿಷ್ಕೃತ ಹಿತಕಾರಿಣಿ ಸಭಾ ಅಂತ ಒಂದು ಸಂಘಟನೆ ಮಾಡ್ತಾರೆ 1924ರಲ್ಲಿ. ಆ ಸಂಘಟನೆ ಮೂಲಕ ಜನರನ್ನ ಸಂಘಟನೆ ಮಾಡ್ತಾ ಮಾಡ್ತಾ ಎರಡು ವಿಶೇಷವಾದಂಥ ಹೋರಾಟವನ್ನ ಮಾಡ್ತಾರೆ. ಆ ಎರಡು ವಿಶೇಷ ಹೋರಾಟ ಯಾವುದು ಅಂತ ಅಂದ್ರೆ ಮಹಡ್ ಅನ್ನುವಂಥ ಸ್ಥಳದಲ್ಲಿರ್ತಕ್ಕಂಥ ಚೌಡರ್ಕೆರೆ ಪ್ರವೇಶ ಚಳುವಳಿ, ಮತ್ತೆ ಇನ್ನೊಂದು ಕಾಲಾರಾಮ್ ದೇವಾಲಯ ಪ್ರವೇಶ ಚಳುವಳಿ. ಈ ಎರಡು ಬಹಳ ಇಂಪಾರ್ಟೆಂಟ್ ಹೋರಾಟಗಳು. ಯಾಕೆ ಇವು ಅತಿ ಹೆಚ್ಚು ಇಂಪಾರ್ಟೆನ್ಸ್ ತಗೊಂತು ಈ ಹೋರಾಟಗಳು ಅಷ್ಟು ಹೋರಾಟಗಳಲ್ಲಿ ಅಂದ್ರೆ, ಈ ಎರಡು ಹೋರಾಟದ ಉದ್ದೇಶ ವಿಶೇಷವಾಗಿತ್ತು. ಏನದು ಅಂದ್ರೆ, ಅವತ್ತು ಭಾರತಕ್ಕೆ ಬರ್ತಿದ್ದಂಥ ಸೈಮನ್ ಕಮಿಷನ್ಗೆ ಈ ದೇಶದಲ್ಲಿರ್ತಕ್ಕಂಥ ಜಾತಿಯ ಹೆಸರಲ್ಲಿ ನಡೀತಕ್ಕಂಥ ಅಸ್ಪೃಶ್ಯತೆ ಮತ್ತು ಸಾಮಾಜಿಕ ಬಹಿಷ್ಕಾರದ ತೀವ್ರತೆನ, ಅದರ ಪರಿಣಾಮವನ್ನ ಬ್ರಿಟಿಷರ ಮುಂದೆ ತಿಳಿಸ್ಬೇಕಾಗಿತ್ತು ಬಾಬಾ ಸಾಹೇಬರಿಗೆ. ಆ ಮೂಲಕ ಈ ಶೋಷಿತ ಸಮಾಜಗಳಿಗೆ ಒಂದಷ್ಟು ಹಕ್ಕುಗಳನ್ನ ಕೇಳುವಂತ ಅವಕಾಶವನ್ನು ಸೃಷ್ಟಿಸ್ಕೋಬೇಕಾಗಿತ್ತು. ಆ ಕಾರಣದಿಂದ ಈ ಎರಡು ಹೋರಾಟನ ಪ್ರಾರಂಭ ಮಾಡಿದ್ರು, ಚೌಡರ್ಕೆರೆ ಪ್ರವೇಶ ಚಳುವಳಿ, ಕಾಲಾರಾಮ್ ದೇವಾಲಯ. ಸೊ ಈ ಎರಡೂ ಹೋರಾಟದಿಂದ ಆದಂಥ ಪರಿಣಾಮಗಳನ್ನ ಸೈಮನ್ ಕಮಿಷನ್ ಮುಂದೆ ಇಟ್ಟು, ಸೈಮನ್ ಕಮಿಷನ್ ಮುಂದೆ ಇಟ್ಟಾಗ ಸೈಮನ್ ಕಮಿಷನ್ ಅದ್ರ ಡೀಟೇಲ್ಸ್ ಎಲ್ಲ ತಕೊಂಡು ಲಂಡನ್ಗೆ ಹೋದ್ಮೇಲೆ ಭಾರತದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಯಾವ ರೀತಿ ಕಾನೂನನ್ನ ರೂಪಿಸ್ಬೇಕಾಗತ್ತೆ, ಬದಲಾವಣೆನ ತರಬೇಕಾಗತ್ತೆ ಅನ್ನೋದನ್ನ ನಿರ್ಧಾರ ಮಾಡಲಿಕ್ಕೆ ಸೈಮನ್ ಕಮಿಷನ್ ಆಧರಿಸಿ ದುಂಡು ಮೇಜಿನ ಸಭೆಗಳು ನಡೆಯುತ್ತೆ. ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅಂತ ಕರಿತೀವಿ. ಆ ದುಂಡು ಮೇಜಿನ ಸಭೆಯಲ್ಲಿ ಬಾಬಾ ಸಾಹೇಬರಿಗೆ ಈ ಒಂದು ಹೋರಾಟದ ಪರಿಣಾಮ ಅವಕಾಶ ಸಿಗುತ್ತೆ. ಸೊ ಈ ಅವಕಾಶನ ಬಳಸ್ಕೊಂಡಂತ ಬಾಬಾ ಸಾಹೇಬರು ದುಂಡು ಮೇಜಿನ ಸಭೆಗಳಲ್ಲಿ ಭಾಗವಹಿಸ್ತಾರೆ. ಭಾಗವಹಿಸಿ ಅನೇಕ ಬೇಡಿಕೆಗಳನ್ನ ಬ್ರಿಟಿಷರ ಮುಂದೆ ಇಡ್ತಾರೆ. ಆ ಬ್ರಿಟಿಷರ ಮುಂದೆ ಇಟ್ಟಾಗ ಅದರಲ್ಲಿ ಪ್ರಮುಖವಾದ 4 ಬೇಡಿಕೆಗಳು ಬಾಬಾ ಸಾಹೇಬರು ಇಟ್ಟಿದ್ದು. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಬಾಬಾ ಸಾಹೇಬರ ಹೋರಾಟ ಇದೆಯಲ್ಲ, ಅದರ ಇಂಚಿಂಚು ನಮ್ಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ನಾವು ಸಹ ಹೋರಾಟ ಮಾಡಿ ಸಕ್ಸಸ್ ಆಗಕ್ಕಾಗಲ್ಲ. ಸೊ ಅವರ ಹೋರಾಟ ಹಕ್ಕುಗಳನ್ನ ಕೇಳಿದ್ರು, ಯಾವ ರೀತಿ ಕೇಳಿದ್ರು ಮತ್ತೆ ಹೇಗೆ ಅದನ್ನ ಪಡ್ಕೊಂಡ್ರು ಅಂತ ಅಂದ್ರೆ, ದುಂಡು ಮೇಜಿನ ಸಭೆಯಲ್ಲಿ ಭಾಗವಹಿಸಿ ಅನೇಕ ಬೇಡಿಕೆ ಕೇಳ್ತಾರೆ. ಅದರ 4 ಬೇಡಿಕೆ ಪ್ರಮುಖವಾದ. ಮೊದಲನೇದಾಗಿ ವಯಸ್ಕ ಮತದಾನ ಪದ್ಧತಿ. ಬೆಳಗಿನ ಸೆಷನ್ನಲ್ಲಿ ಸುಬೋಲೆ ಸರ್ ಅದನ್ನ ಪ್ರಸ್ತಾಪ ಮಾಡಿದ್ದಾರೆ. ವಯಸ್ಕ ಮತದಾನ ಪದ್ಧತಿ ಏನು? ವಯಸ್ಕ ಮತದಾನ ಇಂಗ್ಲಿಷ್ನಲ್ಲಿ ಕರೀತಾರೆ. 21 ವರ್ಷ ತುಂಬಿದ ಎಲ್ರಿಗೂ ಮತದಾನದ ಹಕ್ಕು ಬೇಕು. ಹಾಗಾದ್ರೆ ಮತದಾನದ ಹಕ್ಕು ಇರ್ಲಿಲ್ವಾ ಎಲ್ರಿಗೂ ಅಂದ್ರೆ ಇರಲಿಲ್ಲ. ಯಾರಿಗಿತ್ತು? ಕೇವಲ 3 ವರ್ಗದವರು ಮಾತ್ರ ಬ್ರಿಟಿಷ್ ಸರ್ಕಾರದಲ್ಲಿ ಮತದಾನ ಮಾಡೋ ಅವಕಾಶ ಇತ್ತು, ಆಡಳಿತ ಮಾಡೋ ಅವಕಾಶ ಇತ್ತು, ಅನುಕೂಲ ಪಡ್ಕೊಳ್ಳೋ ಅವಕಾಶ ಇತ್ತು. ಯಾರು ಆ 3 ವರ್ಗ ಅಂದ್ರೆ, ಮೊದಲನೇದಾಗಿ ಯಾರು ಆ ಕಾಲದಲ್ಲಿ ಪದವಿನ ಪಡೆದಿದ್ರು, ಎರಡನೇದಾಗಿ ಯಾರು ಬ್ರಿಟಿಷ್ ಸರ್ಕಾರಕ್ಕೆ ತೆರಿಗೆ ಕಟ್ತಿದ್ರು, ಮೂರನೇದಾಗಿ ಯಾರು ಜಮೀನ್ದಾರರಾಗಿದ್ರು. ಈ 3 ವರ್ಗಗಳು ಕಡಿಮೆ ಸಂಖ್ಯೆಯಲ್ಲಿದ್ರು, ಹಕ್ಕು ಅಧಿಕಾರಗಳನ್ನ ಅನುಭವಿಸ್ತಾ ಇದ್ರು. ಯಾಕೆ ಅಂದ್ರೆ ಮತದಾನ ಮಾಡೋ ಅವಕಾಶ ಅವ್ರಿಗಿತ್ತು. ಇದನ್ನ ಅರ್ಥಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಮಾಡಿದ್ರು, ಈ ಮತದಾನದ ಹಕ್ಕನ್ನ ಇವ್ರಿಗೆ ಮಾತ್ರ ಸೀಮಿತ ಕೊಟ್ಟಿರೋದ್ರಿಂದ ಇದು ಪ್ರಜಾಪ್ರಭುತ್ವ ಅಲ್ಲ, ಶ್ರೀಮಂತ ಪ್ರಭುತ್ವ ಆಗುತ್ತೆ. ನಿಜವಾಗ್ಲೂ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಬರ್ಬೇಕಂದ್ರೆ 21 ವರ್ಷ ತುಂಬಿದ ಪ್ರತಿಯೊಬ್ಬ ಪ್ರಜೆ, ಗಂಡಾಗಿರ್ಲಿ ಹೆಣ್ಣಾಗಿರ್ಲಿ, ಶ್ರೀಮಂತ ಆಗಿರ್ಲಿ ಬಡವ ಆಗಿರ್ಲಿ, ಮೇಲ್ವರ್ಗದ ಆಗಿರ್ಲಿ ಕೆಳವರ್ಗದಲ್ಲಾಗಿರ್ಲಿ, ಅವನಿಗೆ 21 ವರ್ಷ ತುಂಬಿದ ತಕ್ಷಣ ಅವನಿಗೆ ಮತದಾನ ಮಾಡೋ ಅವಕಾಶನ ಕಲ್ಪಿಸ್ಕೊಡ್ಬೇಕು ಅಂತ ತುಂಬಾ ಒತ್ತಡ ತಂದು ಹೋರಾಟ ನಡೆಸ್ತಾರೆ. ಆದ್ರೆ ಹೋರಾಟದ ಫಲ 21 ವರ್ಷ ತುಂಬಿದ ಎಲ್ರಿಗೂ ವೋಟ್ ಹಾಕೋ ಹಕ್ಕು ಸಿಗುತ್ತೆ. ಇಲ್ಲಿ ನಾನು ಭಾರತೀಯ, ನಾನು ಈ ದೇಶದ ಪ್ರಜೆ ಅಂತ ನನ್ನನ್ನ ಕನ್ಸಿಡರ್ ಮಾಡಿದ್ಯಾರಪ್ಪ ಅಂದ್ರೆ ಬಾಬಾ ಸಾಹೇಬ್ರು. ಬಾಬಾ ಸಾಹೇಬ್ರು ಏನಾದ್ರೂ ಆ ರೀತಿ ಅಲ್ಲಿ ಹೋರಾಟ ಮಾಡಿ ನಮಗೆ ಮತದಾನದ ಹಕ್ಕು ಕೊಟ್ಟಿಲ್ಲ ಅಂದ್ರೆ ಇವತ್ತು ನಮ್ಮ ಸ್ಥಿತಿ ಹೇಗಿರ್ತಿತ್ತು? ಆಮೇಲೆ ಈ ಸಂದರ್ಭದಲ್ಲಿ ಅವರು ಕೇವಲ ಒಂದು ಸಮುದಾಯವನ್ನ ರೆಪ್ರೆಸೆಂಟ್ ಮಾಡಿಲ್ಲ. ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಗೆ, ಎಲ್ಲ ಜಾತಿಯ, ಎಲ್ಲ ವರ್ಗದ, ಎಲ್ಲ ಸಮಾಜದವ್ರಿಗೂ 21 ವರ್ಷ ತುಂಬಿದ ತಕ್ಷಣ ಅವ್ರಿಗೆ ಮತದಾನದ ಹಕ್ಕು ಬೇಕು ಅಂತ ಹೋರಾಟ ಮಾಡಿ ಹಕ್ಕನ್ನು ಪಡ್ಕೊಂಡ್ರು. ಇನ್ನು ಎರಡನೇದಾಗಿ ಇವ್ರು ಕೇಳದ ಬೇಡಿಕೆ ಏನಂದ್ರೆ ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ ಅವಕಾಶ. ಅಂದ್ರೆ ಬ್ರಿಟಿಷರು ಜಾರಿಗೆ ತಂದಂತ ಇಂಗ್ಲಿಷ್ ಶಿಕ್ಷಣ, ಆ ಇಂಗ್ಲಿಷ್ ಶಿಕ್ಷಣದಲ್ಲಿ ಎಲ್ರಿಗೂ ಅವಕಾಶ ಕೊಡಿ, ಮತ್ತೆ ಆ ಶಿಕ್ಷಣದಿಂದ ಸೃಷ್ಟಿಯಾಗೋ ಉದ್ಯೋಗಗಳಲ್ಲಿ ಎಲ್ರಿಗೂ ಸಮಾನ ಅವಕಾಶ ಕೊಡಿ. ಅದರ ಪರಿಣಾಮ ನಾವು ಇವತ್ತಿಲ್ಲಿದ್ದೀವಿ.
ನೆಕ್ಸ್ಟ್ ಮೂರನೇದಾಗಿ ಈ ದೇಶದಲ್ಲಿರ್ತಕ್ಕಂಥ ಅಸ್ಪೃಶ್ಯತೆ ಮತ್ತು ಸಾಮಾಜಿಕ ಬಹಿಷ್ಕಾರ, ಇದು ಕಳಂಕ, ಇದನ್ನ ನಿರ್ಮೂಲನೆ ಮಾಡಬೇಕು. ಇಷ್ಟು ಬೇಡಿಕೆಗಳನ್ನ ಕೇಳಿ ಹೋರಾಟ ಮಾಡಿ ಅದನ್ನ ಹಕ್ಕುಗಳಾಗಿ ಪಡ್ಕೊಬರೋಕೆ ಬಾಬಾ ಸಾಹೇಬರು ತುಂಬಾ ಕಷ್ಟಪಟ್ಟು ಅದನ್ನ ತಂದ್ಕೊಟ್ರು. ಹೇಗೆ ಅಂದ್ರೆ 1935ರ ಭಾರತ ಸರ್ಕಾರದಲ್ಲಿ ಈ ಎಲ್ಲಾ ಬೇಡಿಕೆಗಳು ಕಾನೂನಾಗಿ ಬಂತು. ಇದು ಕಾನೂನಾಗಿ ಬರ್ತಿದ್ದಂಗೆ ಬಾಬಾ ಸಾಹೇಬ್ರಿಗೆ ಏನ್ ಅನಿಸ್ತು ಅಂದ್ರೆ, ಈ ದೇಶದಲ್ಲಿ ಮತದಾನದ ಹಕ್ಕು ಜಾರಿಗೆ ಬಂದಿದೆ, ಈ ಮತದಾನದ ಹಕ್ಕನ್ನ ಬಳಸ್ಕೊಂಡು ನಮ್ಗಂಟಿರ್ತಕ್ಕಂಥ ಈ ತರ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋಣ ಅಂತ ಹೇಳಿ ಸ್ವತಃ ಅವರು ರಾಜಕೀಯ ಅಧಿಕಾರವನ್ನ ಪಡ್ಕೊಳ್ಳೋ ಉದ್ದೇಶದಿಂದ 1936ರಲ್ಲಿ ಒಂದು ಪಕ್ಷನ ಕಟ್ತಾರೆ, ರಾಜಕೀಯ ಪಕ್ಷ ILP ಅಂತ, ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ, ಸ್ವತಂತ್ರ ಕಾರ್ಮಿಕ ಪಕ್ಷವನ್ನ ಕಟ್ಟಿದ್ರು. ಅದ್ರ ಮೂಲಕ ಚುನಾವಣೆಗೆ ಹೋದ್ರು. ಬಾಂಬೆ ಪ್ರಾಂತ್ಯದಲ್ಲಿ ಮಾತ್ರ ಅವರು ಭಾಗವಹಿಸ್ಲಿಕ್ಕಾಯ್ತು, ಅಲ್ಲಿ ಆಯ್ಕೆ ಆದ್ರು. ಆಯ್ಕೆಯಾಗಿ ಅವರು ಬ್ರಿಟಿಷ್ ಸರ್ಕಾರಕ್ಕೆ ಅವತ್ತು ಬೇಡಿಕೆ ಇಟ್ಟದ್ದೇನಂದ್ರೆ, ಒಂದು ಎಲ್ಲರಿಗೂ ಸಮಾನವಾದಂತ ಇಂಗ್ಲಿಷ್ ಶಿಕ್ಷಣ ಕೊಡಿ, ಎರಡನೇದು ಭೂರಹಿತರಿಗೆ ಭೂಮಿ ಕೊಡಿ. ಅದು ಎಷ್ಟು ಭೂಮಿ ಕೊಡಬೇಕು ಅಂದ್ರೆ 2.5 ಹೆಕ್ಟೇರ್, that means 25 ಎಕರೆ ತನಕ ಆಗುತ್ತೆ. ಆ 25 ಎಕರೆ ಭೂಮಿನ ಕೊಡಿ, ಯಾಕೆಂದ್ರೆ ಅಷ್ಟೊಂದು ಇತ್ತು ಭೂಮಿ, ಇಷ್ಟನ್ನ ಕೊಡಿ ಅಂತ ಕೇಳಿದ್ರು. ಆದ್ರೆ ಸರ್ಕಾರ ಸ್ಪಂದಿಸ್ಲಿಲ್ಲ. ಸೊ ಹೀಗೆ ಹೋರಾಟ ಮುಂದುವರೆದು ಕೊನೆಗೆ ಅದು ಯಾವ ಹಂತಕ್ಕೆ ಬಂತು? 1946ರಲ್ಲಿ ಬ್ರಿಟಿಷರು ಭಾರತವನ್ನ ತೊರೆಯುವಂತ ಸಂದರ್ಭ ಬಂತು. ಈ ಮಧ್ಯದಲ್ಲಿ ತುಂಬಾ ಘಟನೆಗಳಾಗಿದೆ, ಆದ್ರೆ ನಾನು ಸಮಯದ ಅಭಾವದಿಂದ ಕೆಲವು ಹೈಲೈಟ್ಸ್ ಅನ್ನು ಮಾತ್ರ ನಿಮ್ಮ ಕಣ್ಮುಂದೆ ತರಲಿಕ್ಕೆ ಬಯಸ್ತಾ ಇದ್ದೀನಿ. 46ರಲ್ಲಿ ಬ್ರಿಟಿಷರು ಭಾರತನ ಬಿಟ್ಟು ಹೋಗ್ತೀವಿ ಅನ್ನೋ ತೀರ್ಮಾನ ತಗೊಂಡಾದ್ಮೇಲೆ ನಿಮ್ಮ ದೇಶಕ್ಕೆ ಬೇಕಾದಂತ ಸಂವಿಧಾನವನ್ನ ಬರ್ಕೊಳ್ಳಿ ಅಂತ ಅವರು ಅನುಮತಿ ಕೊಟ್ಟಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಸಂವಿಧಾನ ರಚನಾ ಸಭೆಗೆ ಆಯ್ಕೆ ಆಗ್ಲಿಕ್ಕೆ ಶತಾಯಗತಾಯ ಪ್ರಯತ್ನಿಸ್ತಾರೆ. ಯಾಕೆಂದ್ರೆ ಅವ್ರಿಗೆ ಇದ್ದೊಂದು ಗುರಿ ಏನಂದ್ರೆ 1935ರ ಭಾರತ ಸರ್ಕಾರ ಕಾಯ್ದೆಯಲ್ಲಿ ಬಂದಿರತಕ್ಕಂಥ ಹಕ್ಕುಗಳು ಮುಂದೆ ರಚನೆಯಾಗೋ ಸಂವಿಧಾನದಲ್ಲೂ ಇರಬೇಕು. ಸೊ ಅದಕ್ಕೋಸ್ಕರ ಅವ್ರು ಏನ್ ಮಾಡಿದ್ರು, ಬಾಂಬೆ ಪ್ರಾಂತ್ಯದಿಂದ ಚುನಾವಣೆಗೆ ನಿಂತರು. ದುರಂತ ಸೋತ್ರು. ಸೋತಂತ ಸಂದರ್ಭದಲ್ಲಿ ಸಂವಿಧಾನ ಪ್ರಕ್ರಿಯೆ ನಡೀತಾ ಇತ್ತು. ಆಗ ಬಹಳ ಬೇಸರ ಆಗಿದ್ದು ಯಾರಿಗೆ ಅಂದ್ರೆ ಬಂಗಾಳ ಪ್ರಾಂತ್ಯದ ಜೈಸೂರು ಮತ್ತು ಖುಲ್ನಾ ಕ್ಷೇತ್ರದಲ್ಲಿ ಗೆದ್ದಿದ್ದಂತ ಜೋಗೇಂದ್ರನಾಥ ಮಂಡಲ್ ಅವ್ರಿಗೆ. ಆ ಜೋಗೇಂದ್ರನಾಥ ಮಂಡಲ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಅಲ್ಲಿ ಬಾಬಾ ಸಾಹೇಬ್ರನ್ನ ಚುನಾವಣೆ ನಿಲ್ಲಿಸಿ ಆಯ್ಕೆ ಮಾಡಿ ಕಳ್ಸಿದ್ರು. ಆದ್ರೆ ದುರಂತ ಏನಾಯ್ತು, ಭಾರತ ಮತ್ತು ಪೂರ್ವ ಪಾಕಿಸ್ತಾನ ಅಂತ ವಿಭಾಗ ಆಗೋ ಸಂದರ್ಭದಲ್ಲಿ ಇದು ಸಹ ಪಾಕಿಸ್ತಾನಕ್ಕೆ ಪೂರ್ವ ಪಾಕಿಸ್ತಾನ ಇವತ್ತಿನ ಬಾಂಗ್ಲಾದೇಶಕ್ಕೆ ಸೇರ್ಕೋತು. ಆಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ತುಂಬಾ ಒತ್ತಡಗಳನ್ನ ಹಾಕಿಸಿ ಮತ್ತೆ ಅಲ್ಲಿ ಸಂವಿಧಾನ ರಚನಾ ಸಮಿತಿಲಿದ್ದಂಥ ಕೆಲವರ ಒತ್ತಡದ ಮೇರೆಗೆ ಬಾಬಾ ಸಾಹೇಬರು ಸಂವಿಧಾನ ರಚನಾ ಸಮಿತಿಗೆ ಆಯ್ಕೆ ಆಗೋ ಅನಿವಾರ್ಯತೆ ಸೃಷ್ಟಿಯಾಯಿತು. ಆಯ್ಕೆ ಆದ್ರು. ಆಯ್ಕೆಯಾಗಿ 2 ವರ್ಷ 11 ತಿಂಗಳು 18 ದಿನ ಚರಿತ್ರೆನ ಅಧ್ಯಯನ ಮಾಡಿದ್ದಾರೆ. ತುಂಬಾ ಜನ ಏನ್ ಹೇಳ್ತಾರೆ ಅಂದ್ರೆ ಅಮೆರಿಕ, ಐರ್ಲ್ಯಾಂಡು, ಬೇರೆ ಬೇರೆ ದೇಶದ ಸಂವಿಧಾನವನ್ನ ಅಧ್ಯಯನ ಮಾಡಿ ಭಾರತಕ್ಕೆ ಬರ್ತಿದ್ದಾರೆ? ಇಲ್ಲ, ಖಂಡಿತ ಇಲ್ಲ. ಅದನ್ನ ಒಂದು ರೆಫರೆನ್ಸ್ ಅಂತ ತಗೊಂಡಿದ್ದಾರೆ ವಿನಃ ಅದ್ರ ಒಳಗಡೆ ಇರೋ ಸಂಪೂರ್ಣ ಭಾರತದ ಚರಿತ್ರೆ, ಅದರಲ್ಲೂ ಆ ಕಾಲದಿಂದ ಯಾರು ಅಶೋಕ ಬುದ್ಧನ ಕಾಲದಿಂದ ಸಾಧು ಸಂತರು ಶರಣರು ಹೋರಾಟ ಮಾಡಿ ಸಾಮಾಜಿಕ ಪರಿವರ್ತನೆಗಾಗಿ ನಡೆದಂಥ ಹೋರಾಟದ ಎಲ್ಲ ಮಜಲುಗಳನ್ನು ಅಧ್ಯಯನ ಮಾಡಿ ಇಡೀ ಜಗತ್ತಿಗೆ ಒಂದು ದೊಡ್ಡ ಸಂವಿಧಾನವನ್ನ ಭಾರತಕ್ಕೆ ಬರ್ಕೊಟ್ರು ಬಾಬಾ ಸಾಹೇಬರು. ಆ ಸಂವಿಧಾನ ಬರ್ಕೊಟ್ಟಂತ ಸಂದರ್ಭದಲ್ಲಿ 1949 ನವೆಂಬರ್ 26ನೇ ತಾರೀಕು ಭಾರತಕ್ಕೆ ಸಂವಿಧಾನನ ಅರ್ಪಣೆ ಮಾಡ್ತಾರೆ. ಆ ಟೈಮಲ್ಲಿ ಅವರಿಗೆ ಮಾತಾಡ್ಲಿಕ್ಕೆ ಅವಕಾಶ ಸಿಗುತ್ತೆ. 2 ಗಂಟೆಗಳ ಕಾಲ ಮಾತಾಡಿದ್ದಾರೆ. ಅದು ನಮ್ಮೆಲ್ರಿಗೂ ಒಂದ್ ರೀತಿ ಬೈಬಲ್ನ ಬೋಧನೆ ಅಂತಾರಲ್ಲ, ಅಥವಾ ಯೇಸು ಕ್ರಿಸ್ತನ ಬೋಧನೆ ಅಂತಾರೆ, ಮಹಮ್ಮದ್ ಪೈಗಂಬರನ ಬೋಧನೆ ಅಂತಾರಲ್ಲ, ಅದಕ್ಕಿಂತಲೇ ಹೆಚ್ಚು ಅನ್ಬೇಕು ಈ 2 ಗಂಟೆಗಳ ನಡೆದಿರ್ತಕ್ಕಂಥ ಬಾಬಾ ಸಾಹೇಬರ ಭಾಷಣ. ಅದ್ರಲ್ಲಿ ಏನ್ ಹೇಳ್ತಾರೆ ಅವರು, ಅರ್ಥ ಮಾಡಿಸ್ತಾರೆ ಅಂದ್ರೆ, ನಾವು ತುಂಬಾ ಕಷ್ಟಪಟ್ಟು ಹೋರಾಟ ಮಾಡಿ ಬ್ರಿಟಿಷರ ಜೊತೆ ಸ್ವತಂತ್ರ ಚಳುವಳಿ ಮಾಡಿ ಸ್ವತಂತ್ರವನ್ನ ಪಡ್ಕೊಂಡಿದೀವಿ. ಹಾಗೆ ಬ್ರಿಟಿಷರ ಜೊತೆ ಹೋರಾಟ ಮಾಡೋದ್ರ ಮೂಲಕ ರಾಜಕೀಯ ಹಕ್ಕುಗಳನ್ನು ಪಡ್ಕೊಂಡಿದ್ದೀವಿ. ಇವತ್ತಿಂದ ನಾವು ರಾಜಕೀಯವಾಗಿ ಸಮಾನರು. ಆ ಸಮಾನತೆ ಹೇಗಿದೆ ಅಂದ್ರೆ, ಒಬ್ಬ ಶ್ರೀಮಂತನಿಗೂ ಒಂದು ಓಟು, ಒಬ್ಬ ಬಡವನಿಗೂ ಒಂದು ಓಟು, ಒಬ್ಬ ಮೇಲ್ವರ್ಗದವನಿಗೂ ಒಂದು ಓಟು, ಒಬ್ಬ ಕೆಳವರ್ಗದವನಿಗೂ ಒಂದು ಓಟು. ಇದನ್ನ ನಾನು ರಾಜಕೀಯ ಸಮಾನತೆ ಅಂತ ಕರಿತೀನಿ. ಇವತ್ತಿಂದ ಈ ಸಮಾನತೆ ಸಿಕ್ಕಿದೆ. ಆದ್ರೆ ಇದಕ್ಕಿಂತ ಹೆಚ್ಚಾಗಿ ಒಂದು ಅಪಾಯ ಇದೆ. ಏನದು ಅಂದ್ರೆ, ಇನ್ನೂ ನಮ್ಮ ದೇಶದಲ್ಲಿ ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆ ಇದೆ. ಏನದು ಸಾಮಾಜಿಕ ಅಸಮಾನತೆ ಅಂದ್ರೆ ಜಾತಿ ವ್ಯವಸ್ಥೆ. ಆರ್ಥಿಕ ಅಸಮಾನತೆ ಅಂದ್ರೇನು? ಬಡವ ಶ್ರೀಮಂತ ಅನ್ನೋ ತಾರತಮ್ಯ. ಈ ಎರಡೂ ಅಸಮಾನತೆಗಳು ಎಲ್ಲಿ ತನಕ ಭಾರತದಲ್ಲಿ ಇರುತ್ತೋ ಅಲ್ಲಿ ತನಕ ಈ ದೇಶ ಸ್ವತಂತ್ರ ಆಗಲ್ಲ. ಹಾಗಾದ್ರೆ ನನ್ನ ಸಂವಿಧಾನದ ಆಶಯ ಏನು ಅಂದ್ರೆ, ಈ ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆನ ಹೋಗ್ಲಾಡಿಸಿ ಎಲ್ಲರೊಳಗೆ ಸಮಾನತೆನ ತಂದು ಆ ಸಮಾನತೆಯ ಮುಂದುವರೆದ ಭಾಗವಾಗಿ ಸಹೋದರತೆನ ಭಾರತದಲ್ಲಿ ಪ್ರತಿಷ್ಠಾಪನೆ ಮಾಡೋದು ನನ್ನ ಸಂವಿಧಾನದ ಧ್ಯೇಯ, ಗುರಿ. ಎಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ ನೋಡಿ. ನಮ್ಮ ದೇಶದ ಸಂವಿಧಾನದ ದೊಡ್ಡ ಧ್ಯೇಯ ಏನು ಅಂದ್ರೆ, ಭಾರತದಲ್ಲಿರೋ ಪ್ರತಿಯೊಬ್ಬ ಪ್ರಜೆ ಇನ್ನೊಬ್ಬ ಪ್ರಜೆಯನ್ನ ಸೋದರನಂತೆ ಕಾಣ್ಬೇಕು. ಆ ಸೋದರನಂತೆ ಕಾಣಕ್ಕೆ ಅವರೊಳಗಡೆ ಸಮಾನತೆ ಮೂಡ್ಬೇಕು. ಆ ಸಮಾನತೆ ಮೂಡಕ್ಕೆ ಅಸಮಾನತೆ ಹೋಗ್ಬೇಕು. ಈ ಅಸಮಾನತೆ ಹೋಗ್ಲಾಡ್ಲಿಕ್ಕೆ ಏನೇನ್ ಮಾಡ್ಬೇಕು ಅಂತ ನಾನು ಸಂವಿಧಾನದಲ್ಲಿ ಬರ್ದಿದ್ದೀನಿ. ಇದು ಯಥಾವತ್ತಾಗಿ ಜಾರಿ ಆದ್ರೆ ಇನ್ 20 ವರ್ಷದಲ್ಲಿ ಈ ದೇಶ ಸಮಾನತೆ ದೇಶ ಆಗುತ್ತೆ. ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳೋದು ಪ್ರಬುದ್ಧ ಭಾರತ. ಪ್ರಬುದ್ಧ ಭಾರತ ಅಂದ್ರೆ ಬುದ್ಧನ ಭಾರತ ಅಂತೀವಲ್ಲ, ಅದನ್ನ ಸರಳೀಕರಿಸಿ ಹೇಳೋದಾದ್ರೆ ಈ ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆನ ಹೋಗ್ಲಾಡಿಸಿ ಎಲ್ಲರೂ ಸಮಾನತೆಯಿಂದ ಸಹೋದರತ್ವ ಭಾವದಲ್ಲಿ ಬದುಕೋದಿದೆಯಲ್ಲ, ಅದೇ ಪ್ರಬುದ್ಧ ಭಾರತ ಅಂತ ಹೇಳ್ತಾರೆ. ಅದನ್ನ ಜಾರಿಗೊಳಿಸ್ಬೇಕು ಅಂತ ಹೇಳ್ತಾರೆ. ಹಂಗೇಳಿ ಅವರು ಕನಸನ್ನ ಕಂಡು ಸ್ವತಂತ್ರ ಭಾರತದ ನಂತರ ಸಂವಿಧಾನ ಜಾರಿ ಆದ್ಮೇಲೆ ಈ ಸಂವಿಧಾನದಲ್ಲಿರ್ತಕ್ಕಂಥ ಆಶಯಗಳನ್ನ ಈಡೇರಿಸಬೇಕು ಅಂತ ಹೇಳಿ 1952ರಲ್ಲಿ ಭಾರತದಲ್ಲಿ ಸಾರ್ವತ್ರಿಕ ಚುನಾವಣೆ, ಮೊಟ್ಟ ಮೊದಲ ಸ್ವತಂತ್ರ ಭಾರತದ ಸಾರ್ವತ್ರಿಕ ಚುನಾವಣೆ ಬರುತ್ತೆ. ಆದರೆ ದುರಂತ, ಆ ಚುನಾವಣೆಯಲ್ಲಿ ಬಾಬಾ ಸಾಹೇಬರು ಸೋಲ್ತಾರೆ. ನಾನು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳೋದು ಅಂದ್ರೆ, ಇಡೀ ಜಗತ್ತಿಗೆ ಮಾದರಿಯಾದ ಸಂವಿಧಾನನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಸಂವಿಧಾನವನ್ನ ಜಾರಿ ಮಾಡಲಿಕ್ಕೆ ಅವಕಾಶ ಕೊಡದಿರುವಂತ ನತದೃಷ್ಟ ದೇಶ ನಂದು. ಎಂತ ದುರಂತ ನೋಡಿ. ಅವಿರೋಧವಾಗಿ ಆಯ್ಕೆ ಮಾಡ್ಬೇಕಾಯ್ತು, ಯಾಕೆಂದ್ರೆ ಸಂವಿಧಾನ ತಜ್ಞ ಆಗಿದ್ರು ಅವರು. ಅವರ ಮಾರ್ಗದರ್ಶನದಲ್ಲಿ ನಾವು ಸರ್ಕಾರ ರಚನೆ ಮಾಡ್ತೀವಿ ಅಂತ ಆಗಿನ ನಾಯಕರು ಹೇಳ್ಬೇಕಾಗಿತ್ತು. ದುರಂತ, ಬಾಬಾ ಸಾಹೇಬರು ಸೋತು. 1953ರಲ್ಲಿ ಮತ್ತೆ ಉಪಚುನಾವಣೆ ಬರುತ್ತೆ. ಅಲ್ಲಾದ್ರೂ ನನ್ನನ್ನು ಆಯ್ಕೆ ಮಾಡ್ತಾರೆ ಅಂತಾರೆ, ಅಲ್ಲೂ ಸೋಲ್ತಾರೆ. ಈ ಎರಡು ಸೋಲು ಬಾಬಾ ಸಾಹೇಬ್ರನ್ನ ಬಹಳ ಚಿಂತೆಗೀಡು ಮಾಡ್ತು. ಅದೇ ಸಂದರ್ಭದಲ್ಲಿ ಬಾಬಾ ಸಾಹೇಬರು ಸಂವಿಧಾನ ಬರಿಬೇಕಾದ್ರೆ ಅವರು ಸರಿಯಾಗಿ ನಿದ್ದೆ ಮಾಡ್ದೇನೆ, ಊಟ ಮಾಡ್ದೇನೆ, ಸರಿ ಸರಿ ಟೈಮ್ಗೆ ಔಷಧೋಪಚಾರನ ಮಾಡ್ಕೊಳ್ದೇನೆ ಅವರು ಅನಾರೋಗ್ಯಕ್ಕೆ ತುತ್ತಾಗ್ತಾರೆ. ಅವರ ಕೊನೆಯ ದಿನಗಳ ಒಂದು ಅಂಶನ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಅವರ ಕೊನೆಯ ದಿನಗಳು ಎಷ್ಟು ನೋವಿನಿಂದ ಕೂಡಿತ್ತು ಅಂದ್ರೆ, ಜಗತ್ತಿನ ಯಾವುದೇ ನಾಯಕನಿಗೆ ಆ ಥರ ನೋವಿರಲಿಲ್ಲ. ಯಾಕೆಂದ್ರೆ ಜಗತ್ತಿನ ಸ್ವತಂತ್ರ ಹೋರಾಟದಲ್ಲಿ ಹೋರಾಟ ಮಾಡಿದಂಥ ಎಲ್ಲಾ ನಾಯಕರು ತಾವು ಬದುಕಿದಾಗ ಸ್ವತಂತ್ರ ಹೋರಾಟ ಮಾಡಿ ಅದರ ಅಧಿಕಾರವನ್ನು ಉಂಡಿದ್ದಾರೆ. ಆದರೆ ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ ತನ್ನ ಹೋರಾಟದ ಒಂದು ಹನಿಯ ಫಲವನ್ನು ಉಣ್ಲಿಲ್ಲ. ನೋಡಿ ಎಂತ ದುರಂತ. ಈ ಸಂದರ್ಭದಲ್ಲಿ ಹೇಳೋದಾದ್ರೆ, ನೆಲ್ಸನ್ ಮಂಡೇಲಾ ಕರಿಯರಿಗೆ ಮತದಾನದ ಹಕ್ಕು ಬೇಕು ಅಂತ ಹೋರಾಟ ಮಾಡಿದ್ರು. 26 ವರ್ಷ ಜೈಲಲ್ಲಿದ್ರು. ಆ 26 ವರ್ಷ ಮುಗಿಸ್ಕೊಂಡು ಬರ್ತಿದ್ದಂಗೆ ಆ ಆಫ್ರಿಕಾ ಏನ್ ಮಾಡ್ತು, ಆತನನ್ನ ಅಧ್ಯಕ್ಷನನ್ನಾಗಿ ಮಾಡ್ತು. ಜಾರ್ಜ್ ವಾಷಿಂಗ್ಟನ್ ಅಮೆರಿಕ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದ್ರು. ಅವ್ರು ಸಾಯೋವರೆಗೂ ಅಧ್ಯಕ್ಷ ಅಂತ ಹೇಳಿ ಅವತ್ತು ರೆಸ್ಟ್ ತಗೋತಾರೆ. ರೆಸ್ಟ್ ತಗೊಂಡಂತ ಬಾಬಾ ಸಾಹೇಬರು 1956 ಡಿಸೆಂಬರ್ 6ನೇ ತಾರೀಕು ಪರಿನಿಬ್ಬಾಣ ಆಗ್ತಾರೆ. ಹೆಚ್ಚು ಕಾಲ ಬದುಕಲಿಲ್ಲ. ಆದರೆ ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ ಏನಂದ್ರೆ, ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿ ಯಾವುದೇ ಅನುಕೂಲ ಇಲ್ದಿರೋ ಸಂದರ್ಭದಲ್ಲಿ, ಯಾರ ಸಹಾಯನೂ ಇಲ್ದೇನೆ, ಸಹಕಾರ ಇಲ್ದೇನೆ ಹೋರಾಟ ಮಾಡಿ ಇಷ್ಟೆಲ್ಲ ಬದಲಾವಣೆ ತರ್ಬೋದು ಅಂತ ಅಂದ್ರೆ, ಬಾಬಾ ಸಾಹೇಬರು ನಿರೀಕ್ಷಿಸಿದಂತ ಲಕ್ಷಾಂತರ ಕೋಟ್ಯಾಂತರ ಜನ ವಿದ್ಯಾವಂತ ಸಮೂಹ ಇದೆ, ವಿದ್ಯಾರ್ಥಿ ಸಮೂಹ ಇದೆ. ನಾವೇನ್ ಮಾಡ್ತಿದ್ವು? ಹಾಗಾದ್ರೆ ನಮ್ಗೆ ಕಾಡ್ಬೇಕಾಗಿರೋದು ಏನಂದ್ರೆ, ನಾನೊಬ್ಬ ಬಾಬಾ ಸಾಹೇಬರ ಅನುಯಾಯಿಯಾಗಿ, ಅಭಿಮಾನಿಯಾಗಿ ನನ್ನ ರೆಸ್ಪಾನ್ಸಿಬಿಲಿಟಿ ಏನು, ನನ್ನ ಜವಾಬ್ದಾರಿ ಏನು ಅನ್ನೋದನ್ನ ನಾನು ಕಂಡುಕೊಳ್ಳಿಲ್ಲ ಅಂದ್ರೆ ಇದು ನಾವು ನಮ್ಮ ಸಮಾಜಕ್ಕಲ್ಲ, ನಮಗೆ ನಾವೇ ದ್ರೋಹ ಮಾಡ್ಕೊಂಡಾಗತ್ತೆ. ಅದಕ್ಕೆ ಒಂದು ಉತ್ತರ ಹೇಳಿ ನನ್ನ ಮಾತನ್ನ ಕೊನೆ ಮಾಡ್ತೀನಿ. ಹಾಗಾದ್ರೆ ನಾವೇನ್ ಮಾಡಬೇಕು ಅನ್ನೋ ಪ್ರಶ್ನೆಗೆ ನಾವೇನ್ ಸಂಶೋಧನೆ ಮಾಡೋ ಅವಶ್ಯಕತೆ ಇಲ್ಲ. ಅದಕ್ಕೆ ಬಾಬಾ ಸಾಹೇಬ್ರೇ ಹೇಳಿದ್ದಾರೆ. ಯಾವಾಗ ಹೇಳಿದ್ದಾರೆ ಅಂದ್ರೆ, 1946 ಡಿಸೆಂಬರ್ 25, 26, 27ನೇ ತಾರೀಕು ನಾಗಪುರದಲ್ಲಿ All India Schedule Caste Student Federation ಅಂತ ವಿದ್ಯಾರ್ಥಿ ಸಂಘಟನೆ ಅದು. All India Schedule Caste Student Federation ಅಂತ ಒಂದು ಸಂಘಟನೆ ಒಂದು ಸಮಾವೇಶನ ಆಯೋಜನೆ ಮಾಡಿರುತ್ತೆ. ಆ ಸಮಾವೇಶಕ್ಕೆ ಮುಖ್ಯ ಅತಿಥಿಯಾಗಿ ಬಾಬಾ ಸಾಹೇಬ್ರನ್ನ ಇನ್ವೈಟ್ ಮಾಡಿರ್ತಾರೆ. ಆದ್ರೆ ಬಾಬಾ ಸಾಹೇಬ್ರು ಅದಕ್ಕೆ ಅಟೆಂಡ್ ಮಾಡಕ್ ಆಗಲ್ಲ. ಆ ಸಂದರ್ಭದಲ್ಲಿ ಅವರ ಸ್ನೇಹಿತರಾದಂಥ ಜೋಗೇಂದ್ರನಾಥ ಮಂಡಲ್ ಅವ್ರನ್ನ ಕಳಿಸ್ತಾರೆ. ಕಳಿಸಿದಾಗ ಆ ಸಮಾವೇಶಕ್ಕೆ ಒಂದು ಸಂದೇಶ ಕೊಟ್ಟಿದ್ದಾರೆ. ನಿಜವಾಗ್ಲೂ ನಾವೇನಾದ್ರೂ ಬಾಬಾ ಸಾಹೇಬ್ರಿಗೆ ಸೇವೆ ಸಲ್ಲಿಸ್ಬೇಕು ಅಂದ್ರೆ ಆ ಸಂದೇಶದ ಸಾಕ್ಷಾತ್ಕಾರಕ್ಕೆ ನಮ್ಮ ಬದುಕನ್ನ ಮುಡುಪಾಗಿಟ್ರೆ ಖಂಡಿತ ಸಾರ್ಥಕ ಆಗುತ್ತೆ. ಏನದು ಸಂದೇಶ ಅಂತ ಅಂದ್ರೆ ಅವ್ರು ಹೇಳ್ತಾರೆ, ನಾನು ಎರಡು ವಿಷಯಗಳನ್ನ ನಿಮ್ಮ ಮುಂದೆ ತಿಳ್ಸಕ್ಕೆ ಇಚ್ಛೆ ಪಡ್ತೀನಿ. ಬಾಬಾ ಸಾಹೇಬ್ರು ಬರೆದಿರೋ ಸಂದೇಶ ಎರಡು ವಿಷಯಗಳನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮೊದಲನೇದಾಗಿ ವಿದ್ಯಾರ್ಥಿ ಕುರಿತು ಹೇಳ್ತಾರೆ, ಅದು ನಮ್ಮ ಸಮಾಜಕ್ಕೆ ಅನ್ಕೊಳ್ಳೋಣ. ಏನ್ ಹೇಳ್ತಾರೆ ಅಂದ್ರೆ, ನಿಮಗೆ ಅವಕಾಶ ಸಿಕ್ತಾಗ ಯಾವುದೇ ಕಾರಣಕ್ಕೂ ಆ ಅವಕಾಶನ ಮಿಸ್ ಮಾಡ್ಕೊಳ್ಳದೆ ಅವಕಾಶನ ಬಳಸ್ಕೊಂಡು ಉನ್ನತ ಸ್ಥಾನವನ್ನ ಗಳಿಸಿ. ಇದು ನನ್ನ ಮೊದಲನೇ ಸಂದೇಶ. ನಿಮ್ಗೇನಾದ್ರೂ ಅವಕಾಶ ಸಿಕ್ಕಿದ್ರೆ ಆ ಅವಕಾಶನ ಬಳಸ್ಕೊಂಡು ಉನ್ನತ ಸ್ಥಾನಗಳನ್ನ ಗಳಿಸಿ. ಈಗ ಉದಾಹರಣೆಗೆ ಇಲ್ಲಿರ್ತಕ್ಕಂಥ ಎಷ್ಟೋ ಜನ ಅವಕಾಶ ಪಡ್ಕೊಂಡು ಉನ್ನತ ಸ್ಥಾನ ಗಳಿಸಿದೀವಿ ಅಂದ್ರೆ ಬಾಬಾ ಸಾಹೇಬ್ರ ಮೊದಲನೇ ಆಸೆನ ಈಡೇರಿಸಿದೀವಿ. ಅವರ ಎರಡನೇ ಬೇಡಿಕೆ ಏನ್ ಗೊತ್ತಾ? ಎರಡನೇ ಸಂದೇಶ ಏನ್ ಗೊತ್ತಾ? ಈ ಅವಕಾಶದಿಂದ ಸಿಕ್ಕಂತ ಉನ್ನತ ಸ್ಥಾನನ ಕೇವಲ ನಿಮ್ಮ ವೈಯಕ್ತಿಕ ಸುಖ ಜೀವನ ನಡ್ಸಕ್ ಮಾತ್ರ ಸೀಮಿತ ಮಾಡಬೇಡಿ. ಇದು ಬಹಳ ಇಂಪಾರ್ಟೆಂಟ್. ಕೇವಲ ವೈಯಕ್ತಿಕ ಸುಖ ಜೀವನ ನಡ್ಸಕ್ಕೆ ಸೀಮಿತ ಮಾಡಬೇಡಿ. ಇನ್ನೇನ್ ಮಾಡ್ಬೇಕು? ನಿಮ್ಮ ಸಮಾಜವನ್ನ, ಸಮಾಜಕ್ಕೆ ಅಂಟಿರ್ತಕ್ಕಂಥ ಗುಲಾಮಗಿರಿಯಿಂದ ಆ ಸಮಾಜವನ್ನ ಬಿಡುಗಡೆ ಮಾಡಕ್ಕೆ ಅದೊಂದು ಶಕ್ತಿಯುತ, ಸದೃಢ ಮತ್ತು ಗೌರವಯುತ ಸಮಾಜ ಆಗುವಂತೆ ಮಾಡೋ ಜವಾಬ್ದಾರಿ ನಿಮ್ಗಿದೆ. ಇದನ್ನ ಮಾಡಬೇಕು ಅಂತ ಹೇಳ್ತಾರೆ. ಈಗ ನಾವು ಮೊದಲನೇ ಪೀಳಿಗೆ ಉದ್ಯೋಗನ ಪಡ್ಕೊಂಡು, ಅವಕಾಶನ ಪಡ್ಕೊಂಡು ಉನ್ನತ ಸ್ಥಾನ ಗಳಿಸಿದೀವಿ. ನಮ್ಮ ಜವಾಬ್ದಾರಿ ಏನು ಅಂದ್ರೆ ಮುಂದಿನ ಪೀಳಿಗೆಯನ್ನ ಅದೇ ಉನ್ನತ ಸ್ಥಾನದಲ್ಲಿ ಬರಲಿಕ್ಕೆ ನಾವು ವೈಯಕ್ತಿಕವಾಗಿ ಕೆಲಸ ಮಾಡಬೇಕು. ನಾವೆಲ್ಲ ಏನ್ ಅನ್ಕೊಂಡಿದೀವಿ ಅಂದ್ರೆ, ಯಾವುದೋ ಒಂದು ಸಂಘಟನೆ ಅಂಬೇಡ್ಕರ್ ಜಯಂತಿ ಮಾಡುತ್ತೆ, ಅವ್ರಿಗೊಂದಷ್ಟು ದುಡ್ಡು ಕೊಟ್ಬಿಡೋಣ, ಅಥವಾ ಅವ್ರು ಯಾರೋ ಬರ್ತಾರೆ ಅವ್ರಿಗೊಂದಷ್ಟು ಸೇವೆ ಮಾಡ್ಬಿಡೋಣ. ಅಲ್ಲ, ಅದರಿಂದ ಬದಲಾವಣೆ ಆಗಲ್ಲ. ಹಂಗಂತ ಬೇಡವಾ ಸರ್? ಖಂಡಿತ ಬೇಕು. ಆದ್ರೆ ನಾನ್ ಪಡ್ಕೊಂಡಿರೋ ಸ್ಥಾನಕ್ಕೆ ಸಿಗ್ತಾ ಇದೆಯಲ್ಲ ಮೌಲ್ಯ, ಅದೇ ಮೌಲ್ಯ ಇನ್ನೊಬ್ಬನಿಗೆ ಸಿಗಬೇಕು. ಆ ಸ್ಥಾನಕ್ಕೆ ನಾನು ಕಳಿಸ್ತೀನಲ್ಲ, ಆಗ ನನ್ನ ಋಣ ತೀರ್ತು, ಆಗ ನನ್ನ ಋಣ ತೀರುತ್ತೆ. ಆ ಕೆಲಸವನ್ನ ನಾವು ವೈಯಕ್ತಿಕವಾಗಿ ಮಾಡ್ಬೋದು, ಒಂದು ಸಂಘಟನೆ ಮೂಲಕ ಮಾಡ್ಬೋದು, ಒಂದು ಸಮುದಾಯವನ್ನ ಜಾಗೃತಿ ಮೂಡೋದು ಮಾಡ್ಬೋದು. ನಾನೊಬ್ಬ ಟೀಚರ್ ಆಗಿದ್ದೀನಿ. ನನ್ನ ತರಗತಿಲಿ ಒಬ್ಬ ವಿದ್ಯಾರ್ಥಿನ ಅವನು ಮುಂದಿನ ಭವಿಷ್ಯವನ್ನ ಕಟ್ಕೊಳ್ಳಿಕ್ಕೆ ಬೇಕಾದಂತ ರೀತಿಲಿ ಅವನ ಸಿದ್ಧಗೊಳಿಸ್ತೀನಲ್ಲ, ಅದೇ ಅಂಬೇಡ್ಕರ್ ನಾನು ಕೊಡ್ತಕ್ಕಂಥ ರೆಸ್ಪೆಕ್ಟ್.
ನಾನೊಬ್ಬ ಡಾಕ್ಟರ್ ಇದ್ದೀನಿ, ನನ್ನ ಸಮಾಜದಲ್ಲಿರ್ತಕ್ಕಂಥ ಎಷ್ಟೋ ಜನ ರೋಗಿಗಳನ್ನ ಚಿಕಿತ್ಸೆ ಮಾಡಿ ಅವ್ರಿಗೆ ಬದುಕು ಕಟ್ಕೊಡ್ತೀನಲ್ಲ, ಯಾವುದೇ ನಿರೀಕ್ಷೆ ಮಾಡ್ದೇನೆ, ಅದು ಅಂಬೇಡ್ಕರ್ಗೆ ಕೊಡ್ತಕ್ಕಂಥ ಗೌರವ. ಹಂಗೆ ಸಣ್ಣ ಸಣ್ಣ ಬದಲಾವಣೆಗಳನ್ನ ಮಾಡ್ತಾ ಹೋದ್ರೆ ಕೋಟ್ಯಾಂತರ ಮಂದಿ ಅನುಕೂಲ ಪಡ್ಕೊಂಡು ನಮ್ಮ ಸಮಾಜ ತನಗ್ ತಾನೇ ಹೋಗಿರುತ್ತೆ. ಇದಕ್ಕೆ ಮೀನಾ ಮೆಣಸ ಎಣ್ಸೋ ಅವಶ್ಯಕತೆ ಇಲ್ಲ. ನನಗೆ ವೇದಿಕೆನೇ ಆಗ್ಬೇಕು, ನನಗೆ ಪುಸ್ತಕನೇ ಆಗ್ಬೇಕು, ನನಗೆ ಭಾಷಣನೇ ಕೇಳಬೇಕು ಇಲ್ಲ. ಇದು ಒಂದು ಸಣ್ಣ ಸಹಾಯದಿಂದ ಹಿಡಿದು ನನ್ನ ಬದುಕನ್ನ ಬದಲಾಯಿಸ್ತಕ್ಕಂಥದ್ದಾಗತ್ತೆ. ಇನ್ನು ಬಹಳ ಇಂಪಾರ್ಟೆಂಟ್ ಆಗಿ ವಿದ್ಯಾರ್ಥಿ ಸಮುದಾಯದ ವಿದ್ಯಾರ್ಥಿಗಳಿದ್ದೀರಿ, ಅವ್ರು ಹೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳ್ತಾರೆ, ಅವಕಾಶಗಳನ್ನ ಸಿಕ್ತಾಗ ಹೆಂಗ್ ಬಳಸ್ಕೋಬೇಕು ಅಂತ ಅಂದ್ರೆ ಅದಕ್ಕೆ ಉದಾಹರಣೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಇಡೀ ಜಗತ್ತಿನಲ್ಲೇ ಮನೆಯನ್ನ ಲೈಬ್ರರಿಯಾಗಿ ಮಾಡ್ಕೊಂಡಿದ್ದಂತ ಏಕೈಕ ವ್ಯಕ್ತಿ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅವರು ಬಾಂಬೆನಲ್ಲಿ ರಾಜಗೃಹ ಅಂತ ಮನೆ ಕಟ್ಟಿದ್ದಾರೆ. ಆ ಮನೆಯ ಒಂದು ಪಾರ್ಶ್ವ ಕೊಲಂಬಿಯಾ ವಿಶ್ವವಿದ್ಯಾನಿಲಯದ ಲೈಬ್ರರಿಯ ಮಾದರಿ ಇದೆಯಂತೆ, ಇನ್ನೊಂದು ಪಾರ್ಶ್ವ ಲಂಡನ್ನ ವಿಶ್ವವಿದ್ಯಾನಿಲಯದ ಮಾದರಿ ಇದೆಯಂತೆ. ಅಂತ ಅಧ್ಯಯನಶೀಲನಾಗಿರ್ತಕ್ಕಂಥ ಬಾಬಾ ಸಾಹೇಬರ ಸಮುದಾಯದ ಹುಟ್ಟಿರೋ ನಾವು ಇನ್ನೆಷ್ಟು ಅಧ್ಯಯನ ಮಾಡಬೇಕು? ನಮ್ಮನ್ನ ನಾವು ಸಾಬೀತುಪಡಿಸ್ಬೇಕಾಗಿರೋದು ಎಲ್ಲಿ ಅಂದ್ರೆ ನನ್ನ ಅಧ್ಯಯನದಲ್ಲಿ. ಹೇಗೆ ಅಂದ್ರೆ ನಾನು ತೋರಿಸೋ ಪರ್ಫಾರ್ಮೆನ್ಸ್ ಅಲ್ಲಿ. ಹೇಗಿರ್ಬೇಕು ಪರ್ಫಾರ್ಮೆನ್ಸ್ ಅಂದ್ರೆ, ಹೆಸರು ಹೇಳೋದು ಅಂಬೇಡ್ಕರ್, ಮಾರ್ಕ್ಸ್ ತೆಗ್ದಿರೋದು, ಹೆಸರು ಹೇಳೋದು ಅಂಬೇಡ್ಕರ್, ನನ್ನ ನಡವಳಿಕೆ. ಸೊ ನಾವೆಲ್ಲ ಏನ್ ಮಾಡ್ತಿದೀವಿ ಇಲ್ಲಿ ಅಂದ್ರೆ, ಬಾಬಾ ಸಾಹೇಬ್ರನ್ನ ಒಬ್ಬ ವ್ಯಕ್ತಿಯಾಗಿ, ಒಂದು ಹೋರಾಟಗಾರನಾಗಿ, ಒಂದು ಹೀರೋ ಆಗಿ ನೋಡ್ತಾ ಇದ್ದೇವೆ ವಿನಃ ನನ್ನ ಬದುಕಾಗಿ ನಾನು ನೋಡ್ತಾ ಇಲ್ಲ, ನನ್ನ ಬದುಕಾಗಿ ನಾನು ನೋಡ್ತಾ ಇಲ್ಲ. ಸೊ ನಾವ್ ಯಾವಾಗ ಆ ಬದುಕಾಗಿ ನೋಡುವಂತ ಕೆಲಸ ನನ್ನೊಳಗೆ ಪ್ರಾರಂಭ ಆಗುತ್ತೋ ಅವತ್ತು ಬಾಬಾ ಸಾಹೇಬರ ಆಸೆ ಈಡೇರುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡಿ ಬಾಬಾ ಸಾಹೇಬರ ಆಶಯವನ್ನ ಈಡೇರಿಸೋದ್ರ ಮೂಲಕ ನನ್ನ ಸಮಾಜವನ್ನ ಗುಲಾಮ್ಗಿರಿಯಿಂದ ಬಿಡುಗಡೆಗೊಳಿಸಿ ಗೌರವಯುತ, ಶಕ್ತಿಯುತ, ಸದೃಢವಾದಂಥ ಸಮಾಜನ ನಿರ್ಮಾಣ ಮಾಡ್ತೀವಿ ಅನ್ನೋ ತೀರ್ಮಾನವನ್ನ ನಾವು ತಗೊಂಡ್ರೆ ಖಂಡಿತ ಈ ಸೆಮಿನಾರ್ಗಳನ್ನ, ಈ ಥರ ಜಯಂತಿಗಳನ್ನ ಆಚರಣೆ ಮಾಡೋದು ಸಾರ್ಥಕ ಆಗುತ್ತೆ. ವರ್ಷದಿಂದ ವರ್ಷಕ್ಕೆ ನಮ್ಮ ಪ್ರೋಗ್ರೆಸ್ ಇಂಪ್ರೂವ್ ಆಗುತ್ತೆ. ಆ ರೀತಿ ನಾವೆಲ್ಲರೂ ಈ ದಿನ ಮನದೊಳಗೆ ಪ್ರತಿಜ್ಞೆ ಮಾಡೋಣ. ಮನದೊಳಗೆ ನಮ್ಮ ಸಾಕ್ಷಾತ್ಕಾರಕ್ಕಾಗಿ, ಬಾಬಾ ಸಾಹೇಬರ ಸಂದೇಶದ ಸಾಕ್ಷಾತ್ಕಾರಕ್ಕಾಗಿ ಬದುಕ್ತೀವಿ ಅಂತ ನಮ್ಮಗಳಿಗೆ ನಾವೇನೆ, ಯಾರಿಗೂ ತೋರಿಕೆ ಮಾಡೋದು ಬೇಡ, ನಮ್ಮೊಳಗೆ ನಾವು ಪ್ರತಿಜ್ಞೆ ಮಾಡ್ಕೊಳ್ಳೋಣ. ಅದೇ ನಾವು ಬಾಬಾ ಸಾಹೇಬರಿಗೆ ಜಯಂತಿಗೆ ಕೊಡ್ತಕ್ಕಂಥ ಒಂದು ದೊಡ್ಡ ಕೊಡುಗೆ ಅಂತ ಹೇಳ್ತಾ, ಇಷ್ಟು ನನ್ನ ಮಾತನ್ನ.